ಅಯ್ಯೋ ಅಯ್ಯೋ ಶಿವನೇ, ಅಯ್ಯಪ್ಪ, ಬೇಡ ಬೇಡ ಅಂದರೂ ಎಷ್ಟು ಕೇಳ್ತಾನೆಯ. ತಿಕ್ಕದ ಮೇಲೆ ಬಾರಿ ಎಳ್ದ್ಬಿಟ್ಟವಳೆ. ಅಯ್ಯೋ ನಡಿಯೋಕೆ ಹೋಯ್ಕಿಲ್ಲ. ಕೊಂಡಿದ್ರು ತೋರ್ಸೋಕೆ ಹೋದ್ರೆ ಮಕ್ಳು ಕಳ್ಸಿದ್ರು. ಒಂಚೂರು ಔಷಧಿ ಕೊಡಿರ ಪುಣ್ಯಾತ್ಮ. ಏನಾರು ಕೊಳ್ತ್ಕೊಂಡ್ರೆ ಏನಪ್ಪ ಮಾಡೋದು, ಏನು ಮಾಡೋದು? ಈ ಮುಂಡೆಯಿಂದ ನಂಗೆ ಹಾಕಿಲ್ಲ. ಅಯ್ಯೋ ಸೊಸೆ ಮುಂದ್ಗಡೆ ಹೇಳ್ಕೊಳಂಗಿಲ್ಲ ಬಿಡಂಗಿಲ್ಲ ನನ್ನ ಕಷ್ಟವ. ಯಾರು ಕೊಟ್ಟು ಹೇಳ್ಕೊಳ್ಳೋಣಪ್ಪ, ಯಾರು ಕೊಟ್ಟು ಹೇಳ್ಕೊಳ್ಳೋದೇ? ನಾನು ಯಾಕೋ ಹಿಂಗೆ ಹೊಟ್ಟೆ ಉರ್ಸೋಳು ಲೋಪರ್ ಮುಂಡೆ. ಅಯ್ಯೋ ಮಗ ಮಗ.
ಮಾವ ಎಲ್ಲೋಗಿದ್ರಿ?
ಅಯ್ಯೋ ಎಲ್ಲೋಗನವ? ಒಂಚೂರು ತಿರುಗಾಡ್ಕೊಂಬರೋದು ಗಾಳಿ ಬೀಸವ, ಹೊಸ ಗಾಳಿ ಬಿಸಿಲು ಏನ್ಬಿಟ್ಟು ಹೋಗಿದೆ.
ಅದಕ್ಕೆ ಮಾವ, ಅದಕ್ಕೆ ಹುಷಾರಿಲ್ವಾ?
ಅದ್ಯಾಕೋ ಚಳಿ ಜ್ವರ ಬಂದಂಗೆ ಆಯ್ತದೆ ಕಣವ.
ಬನ್ನಿ ಮಾವ ಕುತ್ಕೊಳ್ಳಿ, ನೀರು ಕಾಯಿಸ್ಕೊಡೋಣ, ಬಿಸಿನೀರ ಗಂಜಿ ಗಿಂಜಿ ಕಾಯ್ಸನ.
ಏನು ಬಿಡಕಂಡು ಸುಮ್ಕಿರು. ಎಲ್ಲೋದ್ಲೋಳ್ ತೋಟದಲ್ಲಿ ನಿಮ್ಮ ಅತ್ತೆ ಗೊತ್ತಲವ?
ಅವ್ರು ಅದೆಲ್ಲ ತಗೋದ್ರು. ಅದೇ ಅವ್ರ ಸ್ವಾದ್ರ ಮಾವನ ಮಗಳು, ಸ್ವಾದ್ರ ಮಾವನ ಮಗ ಬಂದಿತ್ತು. ಅದಕ್ಕೆ ಸಾಮಾನು ತಗೊಬತ್ತೀನಿ ಅಂತ ಹೋಗ.
ಯಾವ ಸ್ವಾದ್ರ ಮಾವನ ಮಗನವ? ಓ ಸ್ವಾದ್ರ ಮಾವ ಇಲ್ಲ ಕಣವ. ಯಾವ ಸ್ವಾದ್ರ ಮಾವನ ಮಗನೂ ಇಲ್ಲ, ಸ್ವಾದ್ರ ಮಾವನೂ ಇಲ್ಲ. ಯಾರು ನಂಗದ್ಲು? ಮುರಿಯಣ. ಓಹ್ ಸೌತ ಚೆನ್ನಾಗಿದೆಯಪ್ಪ?
ಹಾಂ ಸೌಂತುನಾ?
ಹ್ಞೂ ಮರಿಣ, ನಾನು ಚೆನ್ನಾಗಿ, ನೀನು ಹೆಂಗಿದ್ದಿ? ಅಯ್ಯೋ ಏನು ಚಂದವಪ್ಪ, ಏನು ಚಂದವ. ಸೊಸೆ ಅವಳೆ ಹೇಳಂಗೂ ಇಲ್ಲ ಬಿಡಂಗೂ ಇಲ್ಲ. ಹೇಳ್ಕೊಟ್ಟ ಸುಮ್ಕೆ ತಳಾರ್ಕೆ ಮಗ ನಿಮ್ಮ ಮಾವ ಕಣವ.
ಹ್ಞೂ ಯಾವ ಮಾವ?
ಏ ಅದೇ ಹೇಳಿ ಬಾವ ನಿನಗೆ, ಅವಳು ಮದುವೆ ಮಾರನೆಗೆ ಓಡೋಗಿದ್ಲು ಒಬ್ಬನ ಕಟ್ಕೊಂಡು ಅಂತ ಹೇಳಿವ. ಇವನೇ ನಿಮ್ಮ ಮಾವ, ನಿಮ್ಮ ನಿಜವಾದ ಮಾವ ಇವನೇ. ನಾನು ಹೆಸ್ರಿಗಷ್ಟೇ ಮಾವ. ಮಾತ್ರ ಸುಮ್ಮನೆ ಹೇಳೋದಲ್ಲ, ದೇವ್ರಂತ ಮನ್ಸ. ನನ್ನ ಭಾಳ ಇಷ್ಟಪಡ್ತಾನೆ. ಅಣ್ಣ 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 ಅಂತ ಬಿದ್ದೇ ಸಾಯ್ತಾನೆ. ನಾವಿಬ್ಬರು ಮಾತ್ರ ಭಾಳ ಹೊಂದಾಣಿಕೆಲಿ ಕಣವ. ಯಾರು ಏನಾರು ಹೇಳ್ಬೋದು, ನಾನು ಸಾವ್ತು ನಾನು ಹಂಗೆ ಇವಿ. ನನ್ನ ಕಂಡ್ರೆ ಅವನ ಪ್ರೀತಿ, ಅವನ ಕಂಡ್ರೆ ನನಗೆ ಪ್ರೀತಿ.
ಹಾಂ ಸರಿ ಆಗಿದ್ದೀರಿ.
ಹೋಗವ ಹೋಗು.
ಮತ್ತೆ ಅತ್ತೆ ನಮ್ಮ ಸ್ವಾದ್ರ ಮಾವನ ಮಗ ಅಂತಲ್ಲ.
ಬೇಡ ಸುಮ್ಮನಿರು ನೀನು. ಅದಕ್ಕೆ ಸೌದ ಅದಕ್ಕೆ ಇರೋದು ಹೇಳ್ಕೊಳಕ್ಕೆ ಯಾಕೆ ನಾಚಿಕೆ? ಇರೋದ ನೀನು ಏನಾರು ಅನ್ಕೋ, ಸತ್ಯ ಧರ್ಮ ಬಿಟ್ಟು ನಾನು ನಡೆದಿಲ್ಲ. ಇಲ್ಲಿ ಗಂಟ್ಲು ಸತ್ಯನೇ ನಾನು ನಡೆದಿರೋದು. ನನ್ನ ಬಾಯಿ ಒಂದು ಸುಳ್ಳು ಬರೋಕಿಲ್ಲ. ಇರೋದು ಮಾತಾಡ್ತಾನೆ. ಏನು ಇಲ್ಲೋದು ಏನಾರು ಹೇಳ್ತಾ ಇದ್ದ ನಾನು? ಹೇಳ್ತೀಯಲ್ಲ ನೀನು? ಇರೋದು ಕಣಪ್ಪ ಹೇಳ್ತಾ ಇರೋದು ನಾನು. ನೋಡ್ ಮಗ, ಇವನೇ ನಿಮ್ಮ ಮಾವ. ಅದೇ ನಾನು ಹೇಳಿ ಓಡೋಗಿದ್ಲು 6 ತಿಂಗಳು ಅಂತ. ಆಗ ಇವನೇ ಕರ್ಕೊ ಹೋಗಿದ್ದು. ಅದಕ್ಕೆ ನಾನು ಹೇಳೋದು ಕ್ಯಾರೆಗಿರ್ತ ಹೋಗ್ಬೇಡ ಅಂತ ನಿನ್ಗೆ ಹೇಳ್ದಲ್ವಾ ಈ ಸುದ್ದಿನೇ.
ಹಾಂ ಸರಿ ಬಿಡಿ ಮಾವ, ಗೊತ್ತಾಯ್ತು ಕತೆ. ಅದಕ್ಕೆ ಎಲ್ಲೋಗಿದ್ರಿ?
ಏ ಹೊಲ್ತಕ್ಕೆ ಹೋಗಿದೆ, ಹೊಲ್ತಕ್ಕೆ ಹೋಗಿದೆ ಕಲೆ.
ಹೇ ಮಾವ ನಿನ್ನೆಲ್ಲ ಸುಮ್ಕಿರು, ನಾನು ನಮ್ಮ ಅತ್ತೆಯವ್ರನ್ನ ಕೇಳಿದ್ದು.
ಓ ನಿನ್ಗೆ ನಂಗೆ ಅಂತಿದ್ದಾಳೆ ಅನ್ನೋದು ಏನು ಕೇಳಪ್ಪ? ಏ ನಿನ್ಗಂತ ಇರೋದು ಕಣಣ್ಣ. ನನಗ್ಲೇ ನಾನೆಲ್ಲೋ ನಾನು ಸಾವಂತಂಗಂತೇನೋ ಅಂತಿದ್ದೆ.
ಮುಂಡೆ ಮಗನ, ಈ ಮುಂಡೆ ಮಗನಿಂದ ಮಾನವಾಗಿ ಬದುಕಂಗೆ ಕಣಪ್ಪ ನಾನು. ಮಗ ಹ್ಞೂ ಹೋಗು, ಒಡೆಗೆ ಸಾಮಾನ್ ತಂದು ಮಡ್ಗಿನಿ, ಸರಿಯಾಗಿದೆ ನೋಡ್ಕೋಗು. ಹ್ಞೂ ಆಯ್ತು ಅತ್ತೆ. ಅತ್ತೆ ನೀವ್ಯಾಕೆ ಸುಳ್ಳು ಹೇಳಿದ್ರಿ? ಅವರು ನೀವು ಕರ್ಕೊಂಡು ಹೋಗಿದ್ದವ್ರಂತಲ್ಲ. ಅವ ಹೋಗು, ಆ ಮುಂಡೆ ಮಗನ ಮಾತು ಕಟ್ಕೊಂಡು ನೀನು ಮಾತಾಡಿವೆ ಸರಿ ಇಲ್ಲ ಮಗ. ತಲೆಯಲ್ಲಿ ಊಜು ನನ್ನ ಮಗನ್ಗೆ ಇಲ್ದೋದ್ರ ಮಾತಾಡ್ತಾನೆ. ಯಾಕೋ ಕಡೆ ಅವತ್ತು ಬಿದ್ಬಿಟ್ಟ ಅಂದಲ್ಲ, ಆ ತವಿಲ್ ತಲೆಗೆ ಎಟ್ಬಿದ್ದಾಗಿದ್ದ ತಲೆ ಕೆಟ್ಟೋದಾಗ ಆಗ್ಬಿಟ್ಟದೆ. ಅದಕ್ಕೆ ಏನನ್ನ ಬೊಗಳ್ತಾನೆ. ಅವ್ನು ಮಾತು ಕಟ್ಕೊಂಡು ನೀನು ಮಾತಾಡದ. ಹೋಗು ಹೋಗು, ನನ್ನ ಮಗನಿಗೆ ಬಿಡ್ತೀನಿ ಗಾಳಿಯ.
ಯಾಕ್ಲೆ ಇರೋದು ಮಾತಾಡ್ತೀನಿ ಕಲೆ. ನೋಡ್ಲೆ, ನೀನೇನಾರು ನನಗೆ ಬರೆಗಿರೆ ಹಾಕಕ್ಕೆ ಬಂದ್ಬಿಟ್ಟೆ, ನಾನು ಸುಮ್ಕಿರಕಿಲ್ಲ.
ಯಾವ ಬರೇ ಸುಮ್ಮನಿರ್ ಮನೆ ಇದಕ್ಕೆ ಹಿಂಗೆ ನಾನೇ ಬರೇ ಅತ್ತೆ.
ನೀನು ಬರೆ ಹಾಕಿ ನೀವಲ್ಲ ನನಗೆ ಯಾವ ಪಂಡಿತ ತಕ ಹೋಗಿ ತೋರಿಸಿದ್ರು ವಾಸಿ ಹಾಕಿ ಅಂತ ಕೂತಾರಲ್ಲ, ನಾನು ಸಾಯಿಸ್ಬೇಕು ಅಂತ ಮಾಡಿದ್ಯಾ?
ಮಗ ಹೋಗ ಹೋಗೋದೇನು ನೋಡ್ಕೋ.
ತೋರ್ಸಂತ ನೋಡು, ನಡಿ ತೋರ್ಸ್ಕೊಟ್ಟು ನನ್ನ ತಿಕ್ಕ ಹೆಂಗಾಗದೆ ಅಂತ ಎಲ್ಲ ಸುಟ್ಟಿ ಕರ್ಕಲಾಗದೆ. ಲೇ ಕಳಿ, ನಿಂಗೆ ಗೊತ್ತಾಕಿವ ನಿನಗೆ ಅದಕ್ಕೆ ಹಂಗೆ ಮಾಡಿ ನೀನು ನಮ್ಮ ಅಣ್ಣಂಗೆ ಅದಕ್ಕೆ ಹಂಗೆ ಮಾಡಿ ಅಂತ. ಸರಿ ನೀನು ಬುದ್ಧಿ ಕಲ್ತಿರೋದು ನೀನು, ನಿನ್ಗೆ ಗೊತ್ತಾಕಿವ ನಿನಗೆ?
ಅಲ್ಲ ತಿರ್ಗಾ ನೀನು ಹೇಳ್ತೀಯಲ್ಲ, ಇವನು ಸೊಸೆ ಮುಂಗಡೆ ಹೆಂಗಿರ್ಬೇಕು ಹೆಂಗಿರ್ಬೇಕು ಹೇಳು ಮತ್ತೆ. ಇರೋದು ಇಲ್ದೋದವ್ರು ಯಾರು ಸೇರಿಸಿ ಸೊಸೆ ಕೊಟ್ಟು ಮಾತಾಡ್ತಾನಲ್ಲ ಇವನು, ಈ ಮಾತುಗಳನ್ನು ಹೇಳ್ಬೋದಾ?
ನಾನು ಓಡೋಗಿರೋ ಸುದ್ದಿ ಎಲ್ಲನೂ ಹೇಳ್ತಾ ಕುಂತಾನೆ ದಿವಸ. ಆ ಕೆರೆಗೆ ಹೋಗ್ಬೇಡಕನವ, ನಿಮ್ಮ ಅತ್ತೆ ನಿಂಗೆ ಕೆರೆ ಹೋಗ್ಬಿಟ್ಟು ಕಟ್ಕೊಂಡು ಓಡೋಗ್ಬಿಟ್ಲು, 6 ತಿಂಗಳು ಬಸ್ರಾದ್ಮೇಲೆ ಬಂದ್ಲು, ಹಂಗೋ ನಾನು ಸೇರ್ಸ್ಕೊಂಡೆ ನಾನು ಸತ್ತು ಅಂತ ಹಂಗೆ ಹಿಂಗೆ ಅನ್ಕೊಂಡು ಹೇಳ್ತಾ ಕುಂತಾವಳದ, ಹೇಳ್ತಾ ಕುಂತಾನಲ್ಲ ಸೊಸೆಗೆ. ಇವನು ಮಾನ ಮರೋದಿದ್ದದ ಹೇಳಿ ನೀನೇ ಮತ್ತೆ. ಮಾತಾಡ್ರು ಮಾತಾಡಬೇಡ, ನಾನು ಸಾವಂತಂಗೆ ಬೈಬೇಡ ಅಂತ ನೀನು. ಹೆಂಗಿರ್ಬೇಕು ನಾನು, ಹೆಂಗೆ ಬಾಳ್ಬೇಕು? ಆಗಿದಾಯ್ತು ಹೋಗಿದಾಯ್ತು, ಏನೋ ವಯಸ್ಸಿತ್ತು ಹಂಗೆ ಹೋಗ್ಬಿಟ್ಟೆ. ಇವತ್ತು ನನ್ನ ಗಂಡನ ಬಿಟ್ಟು ಹೋಗ್ಬಿಡ್ದು ಅಂದ್ಬಿಟ್ಟು ತಾನೆ ನೀನು ಎಷ್ಟು ಸತಿ ಕರೆದೆ? ನಾನು ಬನ್ನ ಬನ್ನ ಹೇಳು, ನೀನು ಕರಿ ನೀವ ಬಂದ್ಬಿಡು ನೀನು, ನಿಮ್ದೇ ನಾನು ರಾಣಿ ನೋಡ್ಕೊಂಡು ನೋಡ್ಕೊತೀನಿ ಅಂತ. ನಾನೇನೋ ಓಲಿ ಅಯ್ಯೋ ನಾವು ಮೋಸ ಮಾಡ್ಬಿಡ್ದಾಗಿತ್ತು ಮಾಡ್ಬಿಟ್ಟೆ, ಈಗ್ಲಾರ ನಾನು ಅಚ್ಕಟಾಗಿ ನೋಡ್ಕೊಳ್ಳೋದ, ಅಯ್ಯೋ ಏನೋ ಕಡೆ ನೋಡ್ಕತ್ತಂತಾನೆ. ಇವ್ನು ಯಾಕೆ ಹಿಂಗೆ ಆಡ್ಬೇಕು, ಯಾಕೆ ಹಿಂಗೆ ಆಡ್ಬೇಕು ಹೇಳು ಮತ್ತೆ. ಸೊಸೆ ಕೊಟ್ಟು ಮಾತಾಡ ಮಾತು ಕೊಡ, ಹೇಳೋ ಮಾತಾ ಅವ್ಳು ಸರ ತಿಳ್ಕೊಳಕ್ಕಿಲ್ವಾ? ನಮ್ಮ ಅತ್ತೆ ಅಂತ ಕಿತ್ತೋದೋಳು ಅನ್ಕೊಳಕ್ಕಿಲ್ಲ ಮರೆಯ ಹೇಳ್ತೀಯಲ್ಲ ನೀನು. ಇವನು ಬುದ್ಧಿರೋ ಇವನಿಗೆ ಏನು ಮಾತಾಡ್ಬೇಕು, ಏನು ಹೇಳ್ಬೇಕು, ಏನು ಹೇಳ್ಬಾರ್ದು ಅನ್ನೋದು ಜ್ಞಾನ ಇಲ್ಲ ಇವನಿಗೆ. ಇವನು ಹೇಗಿತ್ತಾಗ ಇಷ್ಟು ಬೆಂಕಿ ನನ್ನ ನೆಮ್ಮದಿಗೆ ಇರಕ್ಕೆ ಮಾಡ್ತಿದ್ದಾನೋ, ಎತ್ತಾಗಾರ ಸಾಯ್ಲಿ ಅಂತ ಮಾಡ್ತಿದ್ದಾನೆ ಇವನು. ನನಗೂ ಹೇಳಿ ಹೇಳಿ ಸಾಕಾಗತ್ತೆ, ಗಿಳಿ ಗಿಳಂಗೆ ಹೇಳ್ತೀನಿ ನೋಡು. ಸೊಸೆ ಕೊಟ್ಟು ಏನು ಹೇಳಕ್ ಹೋಗ್ಬೇಡ, ನಾನು ಅವತ್ತೇ ಹೇಳಿನಿ ಹೇಳು, ಬಂದಿಸ್ಲೇ ಕುಣಿಸ್ಕೊಂಡು ಇಂದ್ಲು ಮುಂದ್ಲು ಏನು ಮಾತಾಡಕ್ ಹೋಗ್ಬೇಡ ನೀನು, ಹೆಂಗಿರ್ಬೇಕು ಹಂಗಿರು ಅಂತ ನಾನು ಹೇಳಿವ್ನಿ. ನನ್ನ ಮಾತಿಗೆ ಬೆಲೆ ಕೊಡ್ದಾನೆ ಹಿಂಗೆ ಹೊಟ್ಟೆ ಉರ್ಸ್ತಾನಲ್ಲ ಸರಿ ಅವನು.
ಅಲ್ಲ ಕಣ ಮರೆಯ, ಇದೇನೋ ಹಂಗಡಿ ನೀನು ಅದನ್ನ ಹೇಳ್ತಾರೇನು? ಏನು ನಿನಗೇನು ಬಹುಮಾನ ಕೊಟ್ಟಾರ? ಏ ನಿನಗೂ ಮಾನ ಮರ್ವಾದಿಲ್ಲ ಕದ್ ಬಿಡ್ಸು ಅಂತ ನಾನು ಹೇಳ್ತೀನಿ. ಸುಮ್ಮನಿರು ಸುಮ್ಮನಿರು ಅಂತ ಎಷ್ಟು ಹೇಳಿದ್ರು ಕೇಳಕ್ಕಿವಲ್ಲ ನೀನು. ನೀನು ಯಾಕೆ ಆ ವಿಷಯ ಮಾತಾಡಿ, ಆ ವಿಷಯ ಮಾತಾಡೋದಕ್ಕೆ ಬರೆ ಹಾಕ್ಸ್ಕೊಳ್ಳೋದಕ್ಕೆ ಕೇಳ್ಕೊಟ್ಟೆ ನೋಡೆ. ಆಯಿತು, ಇನ್ನೊಂದ್ಸತಿ ಹಂಗೆ ಬರೆಗಿರಿ ಹಾಕ್ಬೇಡ. ಹೆಚ್ಚು ಕಮ್ಮಿ ಕೊಳ್ತೋಗ್ಬಿಟ್ರೆ ಏನು ಮಾಡೋದು? ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು ಹೇಳು ಮತ್ತೆ. ಓ ಅದೇನು ಹಾಸ್ಪಿಟ್ಲ್ ಕರ್ಕೊಂಡೋಗಿ ತೋರ್ಸೋ ಜಾಗವಾ ಹೇಳ್ತೀಯಲ್ಲ ನೀನು? ಇಲ್ಲ ಕೆಲಸ ಇಲ್ಲ, ನಾನಂತೂ ಇರಕ್ಕಿಲ್ಲ, ನಾನು ಹೋಗಿ ನ್ಯಾಯ ಕೊಟ್ಬಿಡ್ತೀನಿ. ನ್ಯಾಯ ಕೊಟ್ಬಿಟ್ಟು ಅದೇನು ಅವರೇ ತೀರ್ಮಾನ ಮಾಡಲಿ. ಇವಳು ಮಾತೆ ತುರ್ಸಕು ಬರೀ ಹಾಕೋದು ಬರೀ ಹಾಕೋದು ಅಂದ್ಕೊಂಡು ಹಾಕಿ ಹಾಕಿ ನೋಡಿಲ್ಲ ಗಾತ್ರ ಇದು ಮನ್ಸೂನ ಇಷ್ಟು ಗಾತ್ರ ಮಾಡಿಸೋಳೆ. ಬೆಳಗಾನ ಇದು ಬರೋಕಿಲ್ಲ. ಉರಿ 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 ಹೆಂಗೆ ಮಾಡಬೇಕು ನಾನು? ನಾನು ನ್ಯಾಯ ಕೊಡ್ತೀನಿ.
ಕೊಡಗು ಕೊಡಗು ನ್ಯಾಯಕ್ಕೆ ಕೊಡಗು, ಇಲ್ಲ ಏನು ಎದುರ್ಕತ್ತಿದಾರ, ಎದುರ್ಕ ನಡುತ್ತಾ ಇದಾರ, ಇಲ್ಲ ನ್ಯಾಯ ಕೊಡ್ಬೇಡಕನಪ್ಪ ಅಂತ ಕಾಲು ಬೀಳ್ತಿದಾನ. ಹೋಗಿ ಕೊಡಗು ಹೋಗಿ, ಜಾಸ್ತಿ ಮಾತ್ಕಿತ್ತ ಬೇಡ ನೀನು. ಹೋಗಿ ಕೊಡೋದಿದ್ರೆ ಒಂದು ಹಂಗ ಕೊಡಗು. ಇಲ್ಲಿ ಏನು ನೀನು ಮಾತಾಡೋದು ನೀನು? ಯಾಕೆ ಮಾತಾಡಿಯ ನೀನು? ಏನು ಮಾತಾಡಿಯ? ಎಷ್ಟು ಮಾಡಿ ಸಾಕಾಗಿದ್ದೀನಿ ನೀನು? ಏನೋ ಎರ್ತಿ ಅಂದ್ಬಿಟ್ಟು ಏನು ವಾರ ಜುಮ್ಕಿ ಮಾಡ್ಸಿದೀಯಾ, ಇಲ್ಲ ಕಾಸು ಸಾರ ಮಾಡ್ಸಿದೀಯಾ? ಏನು ಮಾಡಿದಿ ನೀನು? ಏನು ಮಾಡಿದೀಯ ಅಂತ
ನೋಡು ನೋಡು ಹೆಂಗೆ ಮಾತಾಡೋಳು ನೋಡ್ಸಂತ. ಕಾಳಿ ಸುಮ್ಮನಿರು, ಬಾಯಿ ಮುಚ್ಕೊಂಡು ನೀನು. ಎಷ್ಟು ಸತಿ ಆಡೋದು ನಿನಗೆ? ಮರಿ ಹೊಡಿಬೇಡ ಬಡಿಬೇಡ ಅಂತ ಎಷ್ಟು ಸತಿ ಹೇಳೋದು ನಿನಗೆ? ನೀನು ಹೇಳ್ದಷ್ಟು ಜಾಸ್ತಿನೇ ಮಾಡ್ತಾ ಇದೆಯಲ್ಲ ನೀನು. ಓ ಪಾಪ ಒಯ್ಯಿನ ಸುದ್ದಿ ಹೋಗ್ಬೇಡ ನೀನು. ಗೊತ್ತಾ? ನೀನು ಎಲ್ಲೂ ಹೋಗ್ಬೇಡ ನೀನು, ಇರು ಇಲ್ಲ. ಇವಳು ಹೊಡೆದಿ ಬಡ್ದಿ ಬರೆಯಕಿ ನಾನು ಸಾಯಿಸ್ಬಿಟ್ಟಲ್ಲ ನನ್ನ. ಇರು ನೀನು, ಎಲ್ಲೂ ಹೋಗ್ಬೇಡ ನೀನು.
ಇನ್ನು ಯಾವಾಗಿರು ನಾನೇ ಕೊಡ್ದನು, ನಾನೇ ಬರೆಯಕನು ತಿಂಗ ಮುಚ್ಕೊಂಡು ಇರುವಂತ ಹೇಳಿದ್ರೆ ಹೇಳ್ದಂಗೆ ಇರಕ್ಕಿಲ್ಲ ನೀನು, ಅದಕ್ಕೆ ನಂಗೆ ಕೋಪತ್ತದು. ಇಲ್ಲ ನಾನೇ ನಿನ್ಗೆ ಬರೆಯಕನು?
ಓ, ನೀನು ಸಿಯಾ ಇತಿ ಮಿತಿ ಮಾತಾಡು. ಏನು ಏನು ಮಾತಾಡ್ಬೇಕು ಏನು ಬಿಡ್ಬೇಕು ಅಂತ ಒಂದು ಗೊತ್ತಿಲ್ಲ ನಿನಗೆ. ಸೊಸೆ ಮುಂದ್ಗಡೆಗೆಲ್ಲ ಹೇಳ್ಕೊಂಡ್ರೆ ಅವ್ರು ಸರ ತಿಳ್ಕೊಳಕೋಣ. ಅಲ್ಲ ಕಣೋ, ನಾನು ಇಲ್ಲೋದೇನಾದ್ರು ಹೇಳೋದು, ನಾ ಇರೋ ವಿಷಯ ಹೇಳ್ದೆ. ಕೆರೆ ತಕ್ಕ ಹೋಗ್ಬೇಡ ಕಣವ, ಈ ಥರ ಕಿತರ ಹಿಂಗೆ ಆಯ್ತು ಅಂತ ಒಂದು ಉದಾಹರಣೆ ಕೊಟ್ಟು ಹೇಳ್ದೆ ಅಷ್ಟೇ. ಇನ್ನೇನು ಮಾಡಿದೆ ನಾನು? ಈಗ ನಾವು ಈಗಲೇ ಇವಳಿಗೆ ಎಚ್ಚರಿಕೆ ಕೊಡಲಿಲ್ಲ ಅಂದರೆ ನನ್ನ ಸೊಸೆಗೆ ಅವಳು ಕೆರೆ ತಕೋಯ್ತಾಳೆ, ನಮಗೂ ಕೆರೆಗೂ ಆಗ್ಬರೋಕಿಲ್ಲ. ಈಗ ನಿನ್ನ ಜೊತೆ ಇವಳು ಹಂಗೆ ಬಂದ್ಲು, ಕೆರೆ ತಕ್ಕ ಇವಳು ಬಟ್ಟೆ ಒಗೆಯಕ್ಕೆ ಹೋದಾಗ ನೀನು ಕರ್ಕೊ ಓಡೋದೆ, ಅದೊಂದಾಯ್ತಾ. ಆಮೇಲೆ ಸೊಸಿಲ್ಲ ಅವಳು ಹೆಂಗೆ ಮಾಡಿದ್ಲು? ನಾನು ಎಷ್ಟು ಆಸೆಯಿಂದ ನನ್ನ ಮಗನಿಗೆ ಮದುವೆ ಮಾಡ್ಕೋಬೇಕು ನನ್ನ ತಂಗಿ ಮಗಳ ಅಂತ ಮಾಡ್ಕೊಂಡೆ. ಅವಳು ಕೆರೆ ತಕ್ಕ ಹೋದ್ಲು, ಅಜ್ಜ ಅವರ ಹೊಡ್ಕೊ ಹೋದ, ಸರಿಯಾ? ಹಿಂಗಾಯ್ತು. ಅದಕ್ಕೆ ನೋಡವ, ನಮಗೂ ಕೆರೆಗೂ ಆಗ್ಬರೋಕಿಲ್ಲ.
ಈ ಥರ ಈ ಥರ ಅಂದ್ಬಿಟ್ಟು ಇರೋದು ಹೇಳ್ದೆ, ಇಲ್ದೋದನ್ನ ನಾನು ಹೇಳಿಲ್ಲ. ಇವಳ್ದು ಹೇಳ್ತಾ ಇದೆ, ಅಷ್ಟೊಂದು ಬಂದು ಇವಳೇ ಜಗಳಕ್ಕೆ ಬಿದ್ಲು, ಇಲ್ಲಾಂದ್ರೆ ಅವಳನ್ನೂ ಹೇಳೋನ್ ಸೊಸಿಲುಂದ. ಸರಿಯಾ? ಹಂಗೆ ನಾನು ಹೇಳೋದು ಅದಕ್ಕೆ ನಾಳೆ ದಿವಸಕ್ಕೂ ಏನು ತೊಂದರೆ ಮಾಡ್ಕೋಬೇಡ್ದು ಅನ್ನೋದೊಂದು ಉದ್ದೇಶ ಅಷ್ಟು ಬಿಟ್ರೆ ಇನ್ನೇನಪ್ಪ ನಾನು ತಪ್ಪೇ ಹೇಳ್ದ್ನಾ ಹೇಳಿ ನೀನೇ.
ನಿನ್ ಜನ್ಮಕ್ಕೆ ಬೆಂಕಿ ಇವನಿಗೆ ಉದಾಹರಣೆ ಸಹಿತ ವಿವರಿಸಿ ಅಂತ ಹೇಳಿದ್ರು, ಉದಾಹರಣೆ ಸಹಿತ ವಿವರಿಸಿ ಅಂತ. ಹಾ ಅಕ್ಕೆ ತಾನೇ ನೀನು ಈ ಬುದ್ಧಿ ಕಲ್ತಿರೋಕೆ ನೀನು ಸರಿಯಾಗಿ ಬರೀ ಹಾಕಿಸ್ಕೊಳ್ಳೋ ನನ್ನ ಕೈಲಿ.
ನೋಡಪ್ಪ, ಇರೋ ವಿಷಯ ಹೇಳಿದ್ರು ಹಿಂಗೆ ಸತ್ಯ ಅನ್ನೋದನ್ನ ಹೇಳಿದ್ರು ತಪ್ಪೇಯ ಬಿಡು. ಆಯಿತು, ಸುಳ್ಳು ಹೇಳ್ತೀನಿ. ನಿಜ ಬೊಗಳು ನಿಜ ಬೊಗಳು ಅಂತ ಬೈತೀನಿ ನೀನು, ನಿಜ ಬೊಗಳು ಅದಕ್ಕೂ ಬರೀ ಆಗ್ತೀಯ. ಹೆಂಗೆ ಬಾಳ್ಬೇಕು ನೀನು ಕುಟೆ? ಕಳಿ ಆಗಿದಾಯ್ತು ಹೋಗಿದಾಯ್ತು, ಇನ್ನೊಂದ್ಸತಿ ಬರಗಿರಿ ಹಾಕ್ಬೇಡ ನೀನು.
ನೋಡು, ಇದೇ ಕೊನೆ. ಅವ್ನು ಹೇಳ್ತಾವನಲ್ಲ ಅಂದ್ಬಿಟ್ಟು ಸುಮ್ಮನೆ ಬಿಟ್ಟಿನಿ, ಇಲ್ಲ ಅಂದ್ರೆ ಮತ್ತೆ ನಿನ್ನ ಯಾವ ಕೆಲಸ ಮಾಡೋಣ ಅಂತ ನನಗೆ ಗೊತ್ತಿಲ್ಲ. ಓ ಸತ್ಯ ಇವನು ಸತ್ಯ ಹೇಳು ಅಂತಂದ್ರೆ ಸತ್ಯವ ಯಾವ್ದು ಹೇಳ್ಬೇಕು ಯಾವ್ದು ಹೇಳ್ಬಾರ್ದು ಅಂತ ಜ್ಞಾನ ಇಲ್ವೇನೋ? ಹೆಂಗ್ ಆಡ್ತಾನ ನೋಡು.
ಹೆಂಗಾಡರಮಿ, ಇರೋ ವಿಷಯ ಹೇಳ್ದೆ ಕದಮಿ, ಇರೋ ವಿಷಯ ಹೇಳ್ದೆ. ಸತ್ಯನೇ ನಮ್ಮ ತಂದೆ ತಾಯಿ, ಸತ್ಯವೇ ನಮ್ಮ ಬಂಧು ಬಳಗ, ಗೊತ್ತಾ?
ಅಯ್ಯಯ್ಯಯ್ಯಯ್ಯಯ್ಯ, ನೀನು ಸತ್ಯವ ಕಂಡಿನಿ ಕತ್ ಕೂತ್ಕೋ, ಸತ್ಯ ಕಂಡಿನಿ ಕತೆ ಚೆಂಗ್ಳು ಮುದೇವಿ.
ಹೋದೆ ಈಗ ಅದೇನು ಅಡೆಗಿಡೆ ಮಾಡಲೇ ಹೋಗಿ.
ಯಾವಾಗ ಬುದ್ಧಿ ಹೇಳು ಅವನಿಗೆ.
ನೋಡು ಸಂತ ನೋಡು, ಕರ್ಕೊಂಡು ಹೋಗೋದು ಕರ್ಕೊ ಹೋದೆ, ಅತ್ತಗೆ ಕರ್ಕೊಂಡು ಹೋಗ್ಬಿಟ್ಟಿದ್ರೆ ಇವತ್ತು ನಾನು ನೆಮ್ಮದಿಯಾಗಿರ್ತಿದ್ದೆ. ಯಾಕೆ ಕರ್ಕೊ ಬಂದ್ಬಿಟ್ಟೆ, ಯಾಕೆ ಕರ್ಕೊಂಡ್ ಬಂದ್ಬಿಟ್ಟೆ ನೀನು? ಕರ್ಕೊ ಹೋಗಿದ್ದವ್ ನೀನು, ಹಂಗೆ ಕರ್ಕೊಂಡು ಹೋಗಕ್ಕಾಯ್ತಿಲ್ವಾ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.